ಗ್ಯಾರಂಟಿ ಯೋಜನೆಯ ಲಾಭ ಪಡೆಯಲು ಅಕ್ರಮವಾಗಿ bpl card ಹೊಂದಿದ್ದ ಪಡಿತರದಾರರಿಗೆ ಆಹಾರ ನಾಗರಿಕ ಇಲಾಖೆ ಬಿಗ್ ಶಾಕ್ ನೀಡಿದ್ದು, ಈ ಜಿಲ್ಲೆಯ ಬರೋಬ್ಬರಿ ಹದಿನೆಂಟು ಸಾವಿರಕ್ಕೂ ಹೆಚ್ಚು bpl card ರದ್ದಾಗಿವೆ. ಅದು ಯಾವ ಜಿಲ್ಲೆ? ನಿಮ್ಮ ಜಿಲ್ಲೆಯಲ್ಲೂ ಈ ಆಪರೇಷನ್ bpl ಶುರುವಾಗಲಿವೆ. ಎಚ್ಚೆತ್ತುಕೊಳ್ಳಿ, ಈ ಮಾಹಿತಿ ತಿಳಿದುಕೊಳ್ಳಿ. ಸಿದ್ದರಾಮಯ್ಯ ನೇತೃತ್ವದ ಗ್ಯಾರಂಟಿ ಸರ್ಕಾರ ಬರುವ ಮೊದಲು ಒಂದು ಲಕ್ಷದಷ್ಟಿದ್ದ bpl ಪಡಿತರ ಕಾರ್ಡ್ ಗ್ಯಾರಂಟಿ ಸರ್ಕಾರ ಬಂದ ಮೇಲೆ ದುಪ್ಪಟ್ಟಾಗಿದೆ ಮತ್ತು ಹೊಸ ರೇಷನಕಾರ್ಡ್ ಅರ್ಜಿಯನ್ನು ಕೂಡ ಸ್ಥಗಿತಗೊಳಿಸಲಾಗಿದೆ. ಒಮ್ಮೆ ಹೊಸ ರೇಷನಕಾರ್ಡ್ ಅರ್ಜಿ ಸಲ್ಲಿಕೆಗೆ ಅವಕಾಶ ನೀಡಿದರೆ ಸಾವಿರಾರು ಮಂದಿ ಒಮ್ಮೆಲೆ ಮುಗಿಬಿದ್ದು ಆಹಾರ ನಾಗರಿಕ ಇಲಾಖೆ ವೆಬ್ಸೈಟ್ನಲ್ಲಿ ತಾಂತ್ರಿಕ ಸಮಸ್ಯೆ ಉಂಟು ಮಾಡುತ್ತಾರೆ. ಇನ್ನು bpl card guarantee ಯೋಜನೆಯ ಪ್ರಯೋಜನ ಪಡೆದುಕೊಳ್ಳಲು ಅತಿ ಮುಖ್ಯವಾದ ದಾಖಲೆ ಈ ಪಡಿತರ ಕಾರ್ಡ್ ಎಲ್ಲರಿಗೂ ದೊರೆಯುವುದಿಲ್ಲ. ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಮಾತ್ರ ಈ bpl ಪಡಿತರ ಕಾರ್ಡನ್ನು ನೀಡಲಾಗುತ್ತದೆ ಮತ್ತು ಈ ಕಾರ್ಡನ್ನು ಪಡೆಯಲು ಆಹಾರ ನಾಗರಿಕ ಇಲಾಖೆ ಕೆಲವೊಂದು ಮಾನದಂಡಗಳನ್ನು ನೀಡಿದೆ. bpl card ಪಡೆಯಲು ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೀರಿರಬಾರದು, ಸರಕಾರಿ ನೌಕರನಾಗಿರಬಾರದು, ಹೀಗೆ ಅನೇಕ ನಿಯಮಗಳಿವೆ. ಆದರೂ ಆಹಾರ ನಾಗರಿಕ ಇಲಾಖೆಯ ಕಣ್ತಪ್ಪಿಸಿ bpl card ಪಡೆದು ಪ್ರಯೋಜನ ಪಡೆಯುತ್ತಿದ್ದಾರೆ. ಅಂಥವರನ್ನು ಹುಡುಕಲು ಪ್ರಾರಂಭಿಸಿರುವ ಆಹಾರ ನಾಗರಿಕ ಇಲಾಖೆ ಮೊದಲಿಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಆಪರೇಷನ್ bpl ಶುರು ಮಾಡಿದೆ. ಈ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರಿಯಲ್ಲಿದ್ದು ಹಾಗೂ ಆದಾಯ ಮೀರಿ bpl card ಹೊಂದಿದ್ದ ಹದಿನೆಂಟು ಸಾವಿರದ ಎರಡುನೂರ ತೊಂಬತ್ತೆರಡು ಕಾರ್ಡನ್ನು ಆಹಾರ ನಾಗರಿಕ ಸರಬರಾಜು ಇಲಾಖೆ ರದ್ದುಪಡಿಸಿದೆ. ಈ ಜಿಲ್ಲೆಯಲ್ಲಿ ವಾರ್ಷಿಕವಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಮೀರಿ ಆದಾಯ ಹೊಂದಿದ್ದ ಹನ್ನೊಂದು ಸಾವಿರದ ಏಳ್ನೂರ ಐವತ್ತ್ಮೂರು bpl ಪಡಿತರ ಕಾರ್ಡ್ ರದ್ದು ಜೊತೆಗೆ ಸರ್ಕಾರಿ ನೌಕರಿ ಇದ್ದು bpl card ಹೊಂದಿದ್ದ ಅರವತ್ತೊಂಬತ್ತು ಪಡಿತರ ಕಾರ್ಡ್ ರದ್ದು ಹಾಗೂ ಆರು ತಿಂಗಳ ಪಡಿತರ ಪಡೆಯದೇ ಇರುವ ಎರಡು ಸಾವಿರದ ಎಂಬತ್ನಾಲ್ಕು ಕಾರ್ಡ್, ಒಟ್ಟು ಹದಿನೆಂಟು ಸಾವಿರಕ್ಕೂ ಅಧಿಕ ಕಾರ್ಡನ್ನು ರದ್ದುಗೊಳಿಸಲಾಗಿದೆ ಎಂದು ಆಹಾರ ನಾಗರಿಕ ಇಲಾಖೆ ತಿಳಿಸಿದೆ. ಅಕ್ರಮವಾಗಿ bpl ಕಾರ್ಡ್ಗಳನ್ನು ಹೊಂದಿರುವವರ ವಿರುದ್ಧ ನಿರಂತರ ಕಾರ್ಯಾಚರಣೆ ನಡೆಸಲಾಗುವುದು. ಪ್ರತಿ ಜಿಲ್ಲೆಯಲ್ಲೂ ಅಕ್ರಮ ಕಾರ್ಡನ್ನು ರದ್ದತಿಗೊಳಿಸಲಾಗುವುದು ಎಂದು ಆಹಾರ ನಾಗರಿಕ ಇಲಾಖೆ ಮಾಹಿತಿ ನೀಡಿದೆ. ನೀವು ಕೂಡ ಆಹಾರ ನಾಗರಿಕ ಇಲಾಖೆಯ ಮಾನದಂಡಗಳನ್ನು ಪಾಲಿಸಿ ನಿಮ್ಮ ಕಾರ್ಡನ್ನು ಉಳಿಸಿಕೊಳ್ಳಿ. ಇದರ ಜೊತೆ ರೇಷನಕಾರ್ಡ್ ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸದಿದ್ದರೆ ಈ ಕೂಡಲೇ ಪೂರ್ಣಗೊಳಿಸಿ. ಒಮ್ಮೆ ರೇಷನಕಾರ್ಡ್ ರ ಕ್ಯಾನ್ಸಲ್ ಆದರೆ ಮತ್ತೆ ಕಾರ್ಡ್ ದೊರೆಯುವುದು ಸದ್ಯಕ್ಕೆ ತೀರಾ ಕಷ್ಟ ಮತ್ತು ಗ್ಯಾರಂಟಿ ಯೋಜನೆಯ ಯಾವುದೇ ಲಾಭ ಸಿಗುವುದಿಲ್ಲ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.